Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಗಣಿತ ವಿಷಯದಲ್ಲಿ ಭಾಗ ಒಂದರಲ್ಲಿನ ಐದನೇ ಅಧ್ಯಾಯವಾದ ಪ್ರಾಥಮಿಕ ಆಕೃತಿಗಳ ತಿಳುವಳಿಕೆ ಎಂಬ ಅಧ್ಯಾಯದಲ್ಲಿ ಐದು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ನೋಡಿ ಮಕ್ಕಳೇ, ಅಭ್ಯಾಸ ಐದು ಪಾಯಿಂಟ್ ಎರಡರಲ್ಲಿ ಮೊದಲ ಲೆಕ್ಕ, ಗಡಿಯಾರದ ಗಂಟೆಯ ಮುಳ್ಳು ಪ್ರದಕ್ಷಿಣೆಯಾಕಾರದಲ್ಲಿ ಈ ಕೆಳಗಿನಂತೆ ಚಲಿಸಿದಾಗ ಉಂಟು ಮಾಡುವ ಪರಿಭ್ರಮಣೆಯ ಭಿನ್ನರಾಶಿಯ ಭಾಗ ಎಷ್ಟು ಅಂತ ಕೇಳಿದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಗಡಿಯಾರದ ಗಂಟೆಯ ಮುಳ್ಳು ಪ್ರದಕ್ಷಿಣೆಯಾಕಾರದಲ್ಲಿ ಅಂದರೆ ಪ್ರದಕ್ಷಿಣೆಯಾಕಾರದಲ್ಲಿ ಅಂದರೆ ಈ ರೀತಿ ಮುಳ್ಳು ತಿರುಗೋದು ಮಕ್ಕಳೇ. ಅಪ್ರದಕ್ಷಿಣೆ ಅಂದರೆ ಹೀಗೆ ಉಲ್ಟಾ ಮಕ್ಕಳೇ, ಈ ರೀತಿ ಗಡಿಯಾರದ ಮುಳ್ಳುಗಳು ಪ್ರದಕ್ಷಿಣೆಯಾಕಾರದಲ್ಲಿ ತಿರುಗ್ತವಲ್ವಾ ಮಕ್ಕಳೇ. ಈ ಕೆಳಗಿನಂತೆ ಚಲಿಸಿದಾಗ ಉಂಟು ಮಾಡುವ ಪರಿಭ್ರಮಣೆಯ ಭಿನ್ನರಾಶಿಯ ಭಾಗ ಎಷ್ಟು ಅಂತ ಕೇಳಿದಾರೆ ಮಕ್ಕಳೇ. ಅಂದರೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಈ ಪ್ರಶ್ನೆಗಳಿಗೆ ತಕ್ಕಂತೆ ನೀವು ಇಲ್ಲಿ ಪರಿಭ್ರಮಣೆಯ ಭಿನ್ನರಾಶಿಯ ಭಾಗವನ್ನ ನೀವು ಬರೀಬೇಕು ಮಕ್ಕಳೇ. ಗಡಿಯಾರದ ಮುಳ್ಳುಗಳು ಈ ರೀತಿ ಪ್ರದಕ್ಷಿಣೆಯಾಕಾರದಲ್ಲಿ ಸುತ್ತುತ್ತವೆ ಮಕ್ಕಳೇ. ನೋಡಿ ಮಕ್ಕಳೇ, ಈ ಗಡಿಯಾರವನ್ನ ಗಮನಿಸಿ. ಒಂದು ಸಂಖ್ಯೆಯಿಂದ ಇನ್ನೊಂದು ಸಂಖ್ಯೆಗೆ ಇಲ್ಲಿ ಮೂವತ್ತು ಡಿಗ್ರಿಯ ಕೋನ ಏರ್ಪಡುತ್ತೆ ಮಕ್ಕಳೇ. ಇಲ್ಲಿಂದ ಇಲ್ಲಿಗೆ ಮೂವತ್ತು ಡಿಗ್ರಿ, ನಂತರ ಒಂದರಿಂದ ಎರಡಕ್ಕೆ ಮೂವತ್ತು ಡಿಗ್ರಿ, ನಂತರ ಎರಡರಿಂದ ಮೂರಕ್ಕೆ ಮೂವತ್ತು ಡಿಗ್ರಿ ಮಕ್ಕಳೇ. ಕೂಡಿಸಿ ಮಕ್ಕಳೇ, ಮೂವತ್ತು ಪ್ಲಸ್ ಮೂವತ್ತು ಅರವತ್ತು, ಅರವತ್ತು ಪ್ಲಸ್ ಮೂವತ್ತು ತೊಂಬತ್ತಾಗುತ್ತೆ ಮಕ್ಕಳೇ. ಹಾಗಾದರೆ ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಹನ್ನೆರಡರಿಂದ ಮೂರರವರೆಗೆ ಇಲ್ಲಿ ತೊಂಬತ್ತು ಡಿಗ್ರಿ ಕೋನ ಏರ್ಪಡುತ್ತೆ. ನಂತರ ಹನ್ನೆರಡರಿಂದ ಆರಕ್ಕೆ ನೂರ ಎಂಬತ್ತು ಡಿಗ್ರಿ ಕೋನ ಏರ್ಪಡುತ್ತೆ ಮಕ್ಕಳೇ. ನಂತರ ಒಂಬತ್ತಕ್ಕೆ ಎರಡು ನೂರ ಎಪ್ಪತ್ತು ಡಿಗ್ರಿ ಕೋನ ಏರ್ಪಡುತ್ತೆ. ನಂತರ ಹನ್ನೆರಡರಿಂದ ತಿರ್ಗಾ ಹನ್ನೆರಡಕ್ಕೆ ಮುನ್ನೂರ ಅರವತ್ತು ಡಿಗ್ರಿ ಕೋನ ಏರ್ಪಡುತ್ತೆ ಮಕ್ಕಳೇ. ಅಂದರೆ ಒಂದು ಪರಿಭ್ರಮಣೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಬರ್ದಿದ್ದೀನಿ. ಇಲ್ಲಿಂದ ಇಲ್ಲಿಗೆ ತೊಂಬತ್ತು ಡಿಗ್ರಿ, ನಂತರ ತೊಂಬತ್ತು ಡಿಗ್ರಿ, ನಂತರ ತೊಂಬತ್ತು ಡಿಗ್ರಿ, ನಂತರ ತೊಂಬತ್ತು ಡಿಗ್ರಿ. ಇಲ್ಲಿ ನಾಲ್ಕು ಲಂಬ ಕೋನಗಳನ್ನು ನಾವು ನೋಡಬಹುದು ಮಕ್ಕಳೇ. ಹಾಗಾದರೆ ಗಮನಿಸಿ ಮಕ್ಕಳೇ, ತೊಂಬತ್ತು ಡಿಗ್ರಿ ಆದರೆ ಅದನ್ನು ನಾವು ನಾಲ್ಕನೇ ಒಂದು ಭಾಗ ಅಂತ ಹೇಳ್ತೀವಿ, ನಾಲ್ಕನೇ ಒಂದು ಪರಿಭ್ರಮಣೆ. ಒಂದು ನೂರ ಎಂಬತ್ತು ಡಿಗ್ರಿ ಅಂದರೆ ತೊಂಬತ್ತು ಡಿಗ್ರಿ ಪ್ಲಸ್ ತೊಂಬತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ಅಂದರೆ ಅರ್ಧ ಭಾಗ ಆಗುತ್ತೆ ಮಕ್ಕಳೇ, ಅರ್ಧ ಪರಿಭ್ರಮಣೆ. ನಂತರ ಎರಡು ನೂರ ಎಪ್ಪತ್ತು ಅಂದರೆ ತೊಂಬತ್ತು ಪ್ಲಸ್ ತೊಂಬತ್ತು ಪ್ಲಸ್ ತೊಂಬತ್ತು ಎಷ್ಟಾಗುತ್ತೆ ಮಕ್ಕಳೇ? ಎರಡು ನೂರ ಎಪ್ಪತ್ತು ಡಿಗ್ರಿ ಆಗುತ್ತೆ. ಅಂದರೆ ನಾಲ್ಕನೇ ಮೂರು ಭಾಗ ಮಕ್ಕಳೇ, ನಾಲ್ಕನೇ ಮೂರು ಪರಿಭ್ರಮಣೆ. ನಂತರ ನೋಡಿ, ತೊಂಬತ್ತು ಪ್ಲಸ್ ತೊಂಬತ್ತು ಪ್ಲಸ್ ತೊಂಬತ್ತು ಪ್ಲಸ್ ತೊಂಬತ್ತು ಎಷ್ಟಾಗುತ್ತೆ ಮಕ್ಕಳೇ? ಮುನ್ನೂರ ಅರವತ್ತು ಡಿಗ್ರಿ ಆಗುತ್ತೆ. ಮುನ್ನೂರ ಅರವತ್ತು ಡಿಗ್ರಿ ಅಂದರೆ ಒಂದು ಪರಿಭ್ರಮಣೆ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ಮುನ್ನೂರ ಅರವತ್ತು ಡಿಗ್ರಿ ಅಂದರೆ ಇಲ್ಲಿ ನಾಲ್ಕು ಲಂಬ ಕೋನಗಳು ಬರ್ತವೆ ಮಕ್ಕಳೇ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಲಂಬ ಕೋನಗಳು ಬಂದರೆ ಇಲ್ಲಿ ಮುನ್ನೂರ ಅರವತ್ತು ಡಿಗ್ರಿಯ ಪರಿಭ್ರಮಣೆ ಆಗುತ್ತೆ ಮಕ್ಕಳೇ. ಅಂದರೆ ಒಂದು ಪರಿಭ್ರಮಣೆ ಮಕ್ಕಳೇ. ಹಾಗಾದರೆ ಇಲ್ಲಿ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ.
ಎ ಮೂರರಿಂದ ಒಂಬತ್ತು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಮೂರು ಗಂಟೆಯಿಂದ ಒಂಬತ್ತು ಗಂಟೆಗೆ ಚಲಿಸಿದರೆ ಭಿನ್ನರಾಶಿಯ ಭಾಗ ಹೇಳಿ ಮಕ್ಕಳೇ. ನೋಡಿ, ಮೂರರಿಂದ ಆರಕ್ಕೆ ತೊಂಬತ್ತು ಡಿಗ್ರಿ ಅಲ್ವಾ ಮಕ್ಕಳೇ? ನೋಡಿ, ಮೂರು ಅಂಕಿ ಬಿಟ್ಬಿಟ್ಟು ಒಂದು ಎರಡು ಮೂರು, ತೊಂಬತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ನಂತರ ಇಲ್ಲಿಂದ ಆರು ಅಂಕಿಯನ್ನು ಬಿಡಿ ಮಕ್ಕಳೇ. ನಂತರ ಮೂರು ಸಂಖ್ಯೆಗಳನ್ನು ಎಣಿಸಿ, ಒಂದು ಎರಡು ಮೂರು, ಇಲ್ಲೂ ಸಹ ತೊಂಬತ್ತು ಡಿಗ್ರಿ. ತೊಂಬತ್ತು ಡಿಗ್ರಿ ಪ್ಲಸ್ ತೊಂಬತ್ತು ಡಿಗ್ರಿ ಎಷ್ಟಾಗುತ್ತೆ ಮಕ್ಕಳೇ? ಒಂದು ನೂರ ಎಂಬತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ಒಂದು ನೂರ ಎಂಬತ್ತು ಡಿಗ್ರಿ ಅಂತ ಅಂದ್ರೆ ಅರ್ಧ ಪರಿಭ್ರಮಣೆ ಮಕ್ಕಳೇ, ಅಂದ್ರೆ ಎರಡನೇ ಒಂದು ಪರಿಭ್ರಮಣೆ. ಇಲ್ಲಿ ತೊಂಬತ್ತು ಡಿಗ್ರಿ ಮಕ್ಕಳೇ, ಇಲ್ಲೂ ಸಹ ತೊಂಬತ್ತು ಡಿಗ್ರಿ. ತೊಂಬತ್ತು ಪ್ಲಸ್ ತೊಂಬತ್ತು ಎಷ್ಟಾಗುತ್ತೆ ಮಕ್ಕಳೇ? ಒಂದು ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಹಾಗಾದ್ರೆ ಒಂದು ನೂರ ಎಂಬತ್ತು ಡಿಗ್ರಿಯನ್ನ ಅರ್ಧ ಅಂತ ನಾವು ಹೇಳ್ತೀವಲ್ವ ಮಕ್ಕಳೇ, ಅದನ್ನ ಈ ರೀತಿನಲ್ಲೂ ಸಹ ನಾವು ಅರ್ಥ ಮಾಡ್ಕೊಳ್ಬಹುದು ಮಕ್ಕಳೇ. ಟೋಟಲ್ ಇದು ಎಷ್ಟಿರುತ್ತೆ ಮಕ್ಕಳೇ? ಒಂದು ಪರಿಭ್ರಮಣೆ ಅಂದ್ರೆ ಮುನ್ನೂರ ಅರವತ್ತು ಡಿಗ್ರಿ ಇರುತ್ತೆ ಮಕ್ಕಳೇ, ಹೌದಲ್ವಾ? ನಂತರ ಇಲ್ಲಿ ನೋಡಿ, ತೊಂಬತ್ತು ಡಿಗ್ರಿ ಪ್ಲಸ್ ತೊಂಬತ್ತು ಡಿಗ್ರಿ ಎಷ್ಟಾಗುತ್ತೆ? ಒಂದು ನೂರ ಎಂಬತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ಈ ಸೊನ್ನೆ ಈ ಸೊನ್ನೆಗೆ ಹೋಗುತ್ತೆ. ಹದಿನೆಂಟು ಒಂದ್ಲೆ ಹದಿನೆಂಟು, ಹದಿನೆಂಟು ಎರಡಲೆ ಮೂವತ್ತಾರು. ಇದು ಉತ್ತರ ಎಷ್ಟು ಬಂತು ಮಕ್ಕಳೇ? ಒಂದು ಬೈ ಎರಡು. ಈ ರೀತಿನೂ ಸಹ ನಾವು ಮಾಡಬಹುದು ಮಕ್ಕಳೇ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನಂತರ ಗಮನಿಸಿ, ಬಿ ನಾಲ್ಕರಿಂದ ಏಳು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನಾಲ್ಕರಿಂದ ಏಳಕ್ಕೆ ಪ್ರದಕ್ಷಿಣೆಯಾಕಾರದಲ್ಲಿ ಚಲಿಸಬೇಕು ಮಕ್ಕಳೇ. ನೋಡಿ, ನಾಲ್ಕರಿಂದ ಏಳಕ್ಕೆ ನೋಡಿ, ಇಲ್ಲಿಂದ ಇಲ್ಲಿಗೆ ಮೂವತ್ತು ಡಿಗ್ರಿ, ಇಲ್ಲಿಂದ ಇಲ್ಲಿಗೆ ಮೂವತ್ತು ಡಿಗ್ರಿ, ಇಲ್ಲಿಂದ ಇಲ್ಲಿಗೆ ಮೂವತ್ತು ಡಿಗ್ರಿ. ಎಷ್ಟಾಯಿತು ಮಕ್ಕಳೇ? ಮೂವತ್ತು ಪ್ಲಸ್ ಮೂವತ್ತು ಪ್ಲಸ್ ಮೂವತ್ತು ಎಷ್ಟಾಯಿತು? ತೊಂಬತ್ತು ಡಿಗ್ರಿ ಆಯಿತು. ಅಂದರೆ ಇಲ್ಲಿ ಒಂದು ಲಂಬಕೋನವಾಗಿದೆ. ತೊಂಬತ್ತು ಡಿಗ್ರಿ ಅಂದರೆ ಭಿನ್ನರಾಶಿಯ ಭಾಗ ಹೇಳಿ ಮಕ್ಕಳೇ, ನಾಲ್ಕನೇ ಒಂದು ಪರಿಭ್ರಮಣೆ ಮಕ್ಕಳೇ. ಇದನ್ನು ಸಹ ನಾವು ಈ ರೀತಿ ಮಾಡ್ಬೋದು ನೋಡಿ ಮಕ್ಕಳೇ. ಒಂದು ಪರಿಭ್ರಮಣೆ ಅಂದರೆ ಮುನ್ನೂರ ಅರವತ್ತು ಡಿಗ್ರಿ. ಇದರಲ್ಲಿ ಇಲ್ಲಿ ಎಷ್ಟಾಗಿದೆ ಮಕ್ಕಳೇ? ತೊಂಬತ್ತು ಡಿಗ್ರಿ. ನೋಡಿ, ಈ ರೀತಿ ಮಾಡ್ಬೋದಲ್ಲ. ಈ ಸೊನ್ನೆ ಈ ಸೊನ್ನೆಗೆ ಹೋಗುತ್ತೆ ಮಕ್ಕಳೇ. ನಂತರ ಒಂಬತ್ತೊಂದ್ಲೆ ಒಂಬತ್ತು, ಒಂಬತ್ನಾಲ್ಕಲೆ ಮೂವತ್ತಾರು. ನೋಡಿ ಮಕ್ಕಳೇ, ಒಂದು ಬೈ ನಾಲ್ಕು. ಈ ರೀತಿನಲ್ಲೂ ಸಹ ನಾವು ಉತ್ತರವನ್ನ ಕಂಡ್ಕೊಳ್ಬಹುದು ಮಕ್ಕಳೇ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನಂತರ ನೋಡಿ, ಏಳರಿಂದ ಹತ್ತು. ನೋಡಿ ಮಕ್ಕಳೇ, ಈ ಗಡಿಯಾರವನ್ನು ಗಮನಿಸಿ. ಗಂಟೆ ಏಳರಿಂದ ಹತ್ತು. ನೋಡಿ ಮಕ್ಕಳೇ, ಇಲ್ಲಿಂದ ಇಲ್ಲಿಗೆ ಒಂದು ಎರಡು ಮೂರು, ಮೂರು ಗಂಟೆ ಚಲಿಸಿದರೆ ಅಲ್ಲಿ ತೊಂಬತ್ತು ಡಿಗ್ರಿಯ ಕೋನ ಏರ್ಪಡುತ್ತೆ. ಹಾಗಾದರೆ ಗಮನಿಸಿ ಮಕ್ಕಳೇ, ತೊಂಬತ್ತು ಡಿಗ್ರಿ ಅಂದರೆ ಎಷ್ಟಾಗುತ್ತೆ? ನಾಲ್ಕನೇ ಒಂದು ಪರಿಭ್ರಮಣೆ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನಂತರ ಡಿ ಹನ್ನೆರಡರಿಂದ ಒಂಬತ್ತು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಹನ್ನೆರಡರಿಂದ ನೋಡಿ ಮಕ್ಕಳೇ, ಇಲ್ಲಿಂದ ಹನ್ನೆರಡರಿಂದ ಒಂಬತ್ತು. ಹಾಗಾದ್ರೆ ಎಷ್ಟಾಗುತ್ತೆ ಮಕ್ಕಳೇ? ಹನ್ನೆರಡರಿಂದ ಮೂರು ಗಂಟೆ ಅಂದ್ರೆ ಇಲ್ಲಿ ತೊಂಬತ್ತು ಡಿಗ್ರಿ ಆಗುತ್ತೆ. ನಂತರ ಮೂರು ಗಂಟೆಯಿಂದ ಆರು ಗಂಟೆ ಅಂದ್ರೆ ಇಲ್ಲೂ ಸಹ ತೊಂಬತ್ತು ಡಿಗ್ರಿ ಆಗುತ್ತೆ. ಆರು ಗಂಟೆಯಿಂದ ಒಂಬತ್ತು ಡಿಗ್ರಿ ಅಂದ್ರೆ ತೊಂಬತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ತೊಂಬತ್ತು ಪ್ಲಸ್ ತೊಂಬತ್ತು ಪ್ಲಸ್ ತೊಂಬತ್ತು ಎಷ್ಟಾಗುತ್ತೆ ಮಕ್ಕಳೇ? ಎರಡು ನೂರ ಎಪ್ಪತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ಎರಡು ನೂರ ಎಪ್ಪತ್ತು ಡಿಗ್ರಿ ಅಂದ್ರೆ ಮುಕ್ಕಾಲಾಗುತ್ತೆ ಮಕ್ಕಳೇ. ಇದನ್ನು ಸಹ ನಾವು ಮುನ್ನೂರ ಅರವತ್ತು ಡಿಗ್ರಿನಲ್ಲಿ ನೋಡಬಹುದು. ನೋಡಿ ಮಕ್ಕಳೇ, ಮುನ್ನೂರ ಅರವತ್ತು, ತೊಂಬತ್ತು ಪ್ಲಸ್ ತೊಂಬತ್ತು ಪ್ಲಸ್ ತೊಂಬತ್ತು ಎಷ್ಟಾಯ್ತು? ಎರಡು ನೂರ ಎಪ್ಪತ್ತು. ಈ ಸೊನ್ನೆ ಈ ಸೊನ್ನೆ ಹೋಗುತ್ತೆ. ನೋಡಿ ಮಕ್ಕಳೇ, ಒಂಬತ್ತು ಮೂರಲೆ ಇಪ್ಪತ್ತೇಳು, ಒಂಬತ್ತು ನಾಲ್ಕಲೆ ಮೂವತ್ತಾರು, ಮೂರು ಬೈ ನಾಲ್ಕು. ಇಲ್ಲ ಹನ್ನೆರಡರಿಂದ ಒಂಬತ್ತು ಇದಕ್ಕೆ ಪರಿಭ್ರಮಣೆಯ ಭಿನ್ನರಾಶಿ ಏನು ಮಕ್ಕಳೇ? ನಾಲ್ಕನೇ ಮೂರು. ಅರ್ಥ ಆಯ್ತಲ್ವಾ ಮಕ್ಕಳೇ? ಈ ರೀತಿ ಆರೋ ಮಾರ್ಕನ್ನು ಹಾಕಿದ್ದೀನಲ್ವಾ, ಇದನ್ನು ಗಮನಿಸಿ ಮಕ್ಕಳೇ. ನಂತರ ಈ ಒಂದರಿಂದ ಹತ್ತು, ಈ ಗಡಿಯಾರದ ಮುಳ್ಳುಗಳನ್ನು ಗಮನಿಸಿ ಮಕ್ಕಳೇ. ಒಂದರಿಂದ ಇಲ್ಲಿಂದ ಪ್ರಾರಂಭವಾಗಿ ಒಂದರಿಂದ ಹತ್ತು ಇಲ್ಲಿಗೆ ನೀವು ಗುರುತಿಸಬೇಕು ಮಕ್ಕಳೇ. ಹಾಗಾದರೆ ನೋಡಿ ಮಕ್ಕಳೇ, ಈ ಅಂಕಿ ಬಿಟ್ಟು ಮುಂದೆ ಮೂರು ಗಂಟೆಗೆ ತೊಂಬತ್ತು ಡಿಗ್ರಿ ಆಗುತ್ತೆ ಅಲ್ವಾ? ಒಂದು ಎರಡು ಮೂರು, ಇಲ್ಲಿಗೆ ತೊಂಬತ್ತು ಡಿಗ್ರಿ ಆಯಿತು. ನಂತರ ಇದನ್ನು ಬಿಟ್ಟು ಒಂದು ಎರಡು ಮೂರು, ಇಲ್ಲಿಗೆ ತೊಂಬತ್ತು ಡಿಗ್ರಿ ಆಗುತ್ತೆ. ನಂತರ ಇದನ್ನು ಬಿಟ್ಟು ಒಂದು ಎರಡು ಮೂರು, ಇಲ್ಲಿಗೆ ತೊಂಬತ್ತು ಡಿಗ್ರಿ ಆಗುತ್ತೆ. ಎಷ್ಟಾಯಿತು ಮಕ್ಕಳೇ? ಒಂದು ತೊಂಬತ್ತು ಡಿಗ್ರಿ, ಇಲ್ಲೊಂದು ತೊಂಬತ್ತು ಡಿಗ್ರಿ, ಇಲ್ಲೊಂದು ತೊಂಬತ್ತು ಡಿಗ್ರಿ, ಅಂದರೆ ಮೂರು ತೊಂಬತ್ತು ಡಿಗ್ರಿಗಳು ಬಂದಿದ್ದಾವೆ. ಮೂರು ತೊಂಬತ್ತು ಡಿಗ್ರಿ ಬಂದಿದ್ದಾವೆ ಅಂದರೆ ಎರಡು ನೂರ ಎಪ್ಪತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ಎರಡು ನೂರ ಎಪ್ಪತ್ತು ಡಿಗ್ರಿ ಬಂತಂದ್ರೆ ನಾಲ್ಕನೇ ಮೂರು ಪರಿಭ್ರಮಣೆ ಮಕ್ಕಳೇ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನಂತರ ಎಫ್ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಆರರಿಂದ ಮೂರು, ಆರರಿಂದ ಮೂರು ನೋಡಿ ಮಕ್ಕಳೇ, ಈ ಆರೋ ಮಾರ್ಕನ್ನು ಗಮನಿಸಿ. ಆರರಿಂದ ಒಂಬತ್ತು ಗಂಟೆಗೆ ತೊಂಬತ್ತು ಡಿಗ್ರಿ ಮಕ್ಕಳೇ, ಒಂಬತ್ತರಿಂದ ಹನ್ನೆರಡಕ್ಕೆ ತೊಂಬತ್ತು ಡಿಗ್ರಿ ಮಕ್ಕಳೇ, ಹನ್ನೆರಡರಿಂದ ಮೂರಕ್ಕೆ ತೊಂಬತ್ತು ಡಿಗ್ರಿ. ಇಲ್ಲೂ ಸಹ ತೊಂಬತ್ತು ಪ್ಲಸ್ ತೊಂಬತ್ತು ಪ್ಲಸ್ ತೊಂಬತ್ತು ಎಷ್ಟಾಯಿತು ಮಕ್ಕಳೇ? ಎರಡು ನೂರ ಎಪ್ಪತ್ತು ಡಿಗ್ರಿ ಆಯಿತು. ಅದು ಸಹ ನಾಲ್ಕನೇ ಮೂರು ಪರಿಭ್ರಮಣೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಗಡಿಯಾರದ ಮುಳ್ಳು ಕೆಳಗಿನ ಪ್ರತಿ ಸಂದರ್ಭದಲ್ಲಿ ಎಲ್ಲಿ ನಿಲ್ಲುತ್ತದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಹನ್ನೆರಡರಿಂದ ಆರಂಭವಾಗಿ ಪ್ರದಕ್ಷಿಣೆಯಾಗಿ ಎರಡನೇ ಒಂದು ಪರಿಭ್ರಮಣೆ ಹೊಂದುತ್ತದೆ. ನೋಡಿ ಮಕ್ಕಳೇ, ಇಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮಕ್ಕಳೇ. ಈ ಹೇಳಿಕೆಗೆ ತಕ್ಕಂತೆ ನೀವು ಗಡಿಯಾರದಲ್ಲಿ ಗುರುತಿಸ್ಬೇಕು ಮಕ್ಕಳೇ. ನಂತರ ಆ ಗಡಿಯಾರದ ಮುಳ್ಳು ಯಾವ ಸಂಖ್ಯೆಗೆ ನಿಲ್ಲುತ್ತೆ ಅಂತ ನೀವು ಹೇಳಬೇಕು ಮಕ್ಕಳೇ. ನೋಡಿ, ಹನ್ನೆರಡರಿಂದ ಆರಂಭವಾಗಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಹನ್ನೆರಡರಿಂದ ಇಲ್ಲಿಂದ ಆರಂಭವಾಗಿ ನಂತರ ಎರಡನೇ ಒಂದು ಪರಿಭ್ರಮಣೆ, ಎರಡನೇ ಒಂದು ಪರಿಭ್ರಮಣೆ ಅಂದರೆ ಎಷ್ಟಾಗುತ್ತೆ ಮಕ್ಕಳೇ? ನೂರ ಎಂಬತ್ತು ಡಿಗ್ರಿ ಆಗುತ್ತೆ, ಹೌದಲ್ವಾ? ಇಲ್ಲಿಗೆ ತೊಂಬತ್ತು ಡಿಗ್ರಿ ಆಗುತ್ತೆ, ನಂತರ ಇಲ್ಲಿಗೆ ನೂರ ಎಂಬತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ತೊಂಬತ್ತು ಪ್ಲಸ್ ತೊಂಬತ್ತು, ತೊಂಬತ್ತು ಪ್ಲಸ್ ತೊಂಬತ್ತು ನೂರ ಎಂಬತ್ತಾದರೆ ಅದು ಎರಡನೇ ಒಂದು ಭಾಗ ಮಕ್ಕಳೇ. ಹಾಗಾದರೆ ಗಡಿಯಾರದ ಮುಳ್ಳು ಎಲ್ಲಿಗೆ ನಿಂತಿದೆ ಮಕ್ಕಳೇ? ಗಡಿಯಾರದ ಮುಳ್ಳು ಆರಕ್ಕೆ ನಿಲ್ಲುತ್ತದೆ. ಈ ರೀತಿಯಲ್ಲಿ ಉತ್ತರ ಬರಿಬೇಕು ಮಕ್ಕಳೇ. ತೊಂಬತ್ತು ಡಿಗ್ರಿ ಆದರೆ ನಾಲ್ಕನೇ ಒಂದು ಪರಿಭ್ರಮಣೆ ಆಗುತ್ತೆ, ಒಂದು ನೂರ ಎಂಬತ್ತು ಡಿಗ್ರಿ ಆದರೆ ಎರಡನೇ ಒಂದು ಪರಿಭ್ರಮಣೆ ಆಗುತ್ತೆ, ಅಂದರೆ ಅರ್ಧ ಪರಿಭ್ರಮಣೆ. ಎರಡು ನೂರ ಎಪ್ಪತ್ತು ಡಿಗ್ರಿ ಆದರೆ ನಾಲ್ಕನೇ ಮೂರು ಪರಿಭ್ರಮಣೆ ಆಗುತ್ತೆ, ಮುನ್ನೂರ ಅರವತ್ತು ಡಿಗ್ರಿ ಆದರೆ ಒಂದು ಪರಿಭ್ರಮಣೆ ಆಗುತ್ತೆ ಮಕ್ಕಳೇ. ಇವುಗಳನ್ನು ನೀವು ನೆನಪಿಟ್ಕೊಂಡ್ಬಿಟ್ರೆ ಇಲ್ಲಿ ಸುಲಭವಾಗಿ ನೀವು ಲೆಕ್ಕಗಳನ್ನು ಮಾಡ್ಬೋದು ಮಕ್ಕಳೇ. ಹನ್ನೆರಡರಿಂದ ಆರು ಅಂದರೆ ತೊಂಬತ್ತು ಪ್ಲಸ್ ತೊಂಬತ್ತು ಬರುತ್ತೆ, ಅಂದರೆ ನೂರ ಎಂಬತ್ತು ಡಿಗ್ರಿ ಬರುತ್ತೆ, ಅಂದರೆ ಅರ್ಧ ಮಕ್ಕಳೇ, ಅಂದರೆ ಎರಡನೇ ಒಂದು ಪರಿಭ್ರಮಣೆ ಆಗುತ್ತೆ ಅಲ್ವಾ? ಹಾಗಾಗಿ ಇಲ್ಲಿ ಗುರುತಿಸಿ ಒಂದನೇ ಎರಡು ಪರಿಭ್ರಮಣೆ ಅಂತಂದರೆ ಇಲ್ಲಿ ಬರುತ್ತೆ ಮಕ್ಕಳೇ. ಹಾಗಾದರೆ ಗಡಿಯಾರದ ಮುಳ್ಳು ಆರಕ್ಕೆ ನಿಲ್ಲುತ್ತದೆ.
ನಂತರ ಬಿ ನೋಡಿ ಮಕ್ಕಳೇ, ಎರಡರಲ್ಲಿ ಪ್ರಾರಂಭವಾಗಿ ಪ್ರದಕ್ಷಿಣೆಯಾಗಿ ಎರಡನೇ ಒಂದು ಸುತ್ತು ಸುತ್ತುತ್ತದೆ. ನೀವು ಅರ್ಥ ಮಾಡ್ಕೊಳ್ಬೇಕು ಮಕ್ಕಳೇ, ಎರಡನೇ ಒಂದು ಸುತ್ತು ಅಂದ ತಕ್ಷಣ ಅಲ್ಲಿ ತೊಂಬತ್ತು ಡಿಗ್ರಿ ಪ್ಲಸ್ ತೊಂಬತ್ತು ಡಿಗ್ರಿ ಬರುತ್ತೆ, ಅಂದರೆ ನೂರ ಎಂಬತ್ತು ಡಿಗ್ರಿ ಬರುತ್ತೆ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು ಮಕ್ಕಳೇ. ಇಲ್ಲಿ ನೋಡಿ, ಎರಡರಿಂದ ಪ್ರಾರಂಭವಾಗಿ ಅಂತ ಕೊಟ್ಟಿದ್ದಾರೆ. ಎರಡರಿಂದ ಪ್ರಾರಂಭವಾಗಿ ಅರ್ಧ ಸುತ್ತು, ಅರ್ಧ ಸುತ್ತು ಅಂದರೆ ತೊಂಬತ್ತು ಡಿಗ್ರಿ ಪ್ಲಸ್ ತೊಂಬತ್ತು ಡಿಗ್ರಿ ಬರಬೇಕು ಮಕ್ಕಳೇ. ಎರಡನ್ನ ಬಿಟ್ಬಿಟ್ಟು ಮತ್ತೆ ಮೂರು ಗಂಟೆ ಎಣಿಸಿ ಮಕ್ಕಳೇ, ಒಂದು ಎರಡು ಮೂರು, ಇಲ್ಲಿಗೆ ತೊಂಬತ್ತು ಡಿಗ್ರಿ ಆಗುತ್ತೆ. ನಂತರ ಈ ಸಂಖ್ಯೆನ ಬಿಡಿ ಮಕ್ಕಳೇ, ಒಂದು ಎರಡು ಮೂರು, ಇಲ್ಲಿಗೆ ತೊಂಬತ್ತು ಡಿಗ್ರಿ ಆಗುತ್ತೆ. ತೊಂಬತ್ತು ಪ್ಲಸ್ ತೊಂಬತ್ತು ಎಷ್ಟಾಗುತ್ತೆ ಮಕ್ಕಳೇ? ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ನೂರ ಎಂಬತ್ತು ಡಿಗ್ರಿ ಅಂದರೆ ಎರಡನೇ ಒಂದು ಭಾಗ ಮಕ್ಕಳೇ. ಹಾಗಾದರೆ ಗಡಿಯಾರದ ಮುಳ್ಳು ಎಂಟಕ್ಕೆ ನಿಲ್ಲುತ್ತದೆ ಮಕ್ಕಳೇ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಐದರಲ್ಲಿ ಪ್ರಾರಂಭವಾಗಿ ನಾಲ್ಕನೇ ಒಂದು ಸುತ್ತು ಪ್ರದಕ್ಷಿಣೆಯಾಗಿ ಸುತ್ತುತ್ತದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ನಾಲ್ಕನೇ ಒಂದು ಸುತ್ತು ಅಂದ್ರೆ ತೊಂಬತ್ತು ಡಿಗ್ರಿ ಮಕ್ಕಳೇ. ಐದರಿಂದ ಪ್ರಾರಂಭವಾಗಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಐದರಿಂದ ಪ್ರಾರಂಭವಾಗಿ ಅಂದ್ರೆ ಈ ಅಂಕಿ ಬಿಟ್ಬಿಟ್ಟು ಮೂರು ಗಂಟೆಯನ್ನ ನೀವು ಕೌಂಟ್ ಮಾಡಬೇಕು. ನೋಡಿ, ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ, ಈ ಮೂರು ಗಂಟೆಗೆ ತೊಂಬತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ, ಹೌದಲ್ವಾ? ಹಾಗಾದ್ರೆ ಗಡಿಯಾರದ ಮುಳ್ಳು ಎಂಟಕ್ಕೆ ನಿಲ್ಲುತ್ತದೆ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನಂತರ ಡಿ ನೋಡಿ ಮಕ್ಕಳೇ, ಐದರಲ್ಲಿ ಪ್ರಾರಂಭವಾಗಿ ನಾಲ್ಕನೇ ಮೂರು ಪ್ರದಕ್ಷಿಣೆಯಾಗಿ ಪರಿಭ್ರಮಣೆ ಹೊಂದುತ್ತದೆ. ನೋಡಿ ಮಕ್ಕಳೇ, ನಾಲ್ಕನೇ ಮೂರು ಭಾಗ ಅಂದ್ರೆ ಎಷ್ಟು ಮಕ್ಕಳೇ? ತೊಂಬತ್ತು ಪ್ಲಸ್ ತೊಂಬತ್ತು ಪ್ಲಸ್ ತೊಂಬತ್ತು ಬರುತ್ತೆ ಮಕ್ಕಳೇ, ಅಂದ್ರೆ ಎರಡು ನೂರ ಎಪ್ಪತ್ತು ಡಿಗ್ರಿ ಬರುತ್ತೆ ಅಲ್ವಾ ಮಕ್ಕಳೇ? ನೋಡಿ ಗಮನಿಸಿ, ಐದರಿಂದ ಪ್ರಾರಂಭವಾಗಿ ಅಂತ ಕೊಟ್ಟಿದ್ದಾರೆ. ಐದರಿಂದ ಪ್ರಾರಂಭವಾದ್ರೆ ಈ ಅಂಕಿ ಬಿಟ್ಬಿಟ್ಟು ಮೂರು ಅಂಕಿ ಎಣಿಸಿ ಮಕ್ಕಳೇ, ಒಂದು ಎರಡು ಮೂರು, ಇಲ್ಲಿಗೆ ತೊಂಬತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ನಂತರ ಇದನ್ನ ಬಿಡಿ, ಒಂದು ಎರಡು ಮೂರು, ಇಲ್ಲಿಗೆ ತೊಂಬತ್ತು ಡಿಗ್ರಿ ಆಗುತ್ತೆ. ನಂತರ ಈ ಅಂಕಿ ಬಿಟ್ಟು ಮೂರು ಅಂಕಿ ಎಣಿಸಿ ಮಕ್ಕಳೇ, ಒಂದು ಎರಡು ಮೂರು, ತೊಂಬತ್ತು ಡಿಗ್ರಿ. ಹಾಗಾದ್ರೆ ಮೂರು ತೊಂಬತ್ತು ಡಿಗ್ರಿಗಳು ಬಂದ್ವು ಅಲ್ವಾ ಮಕ್ಕಳೇ? ತೊಂಬತ್ತು ಪ್ಲಸ್ ತೊಂಬತ್ತು ಪ್ಲಸ್ ತೊಂಬತ್ತು ಎಷ್ಟಾಯ್ತು ಮಕ್ಕಳೇ? ಎರಡು ನೂರ ಎಪ್ಪತ್ತು ಡಿಗ್ರಿ ಆಯಿತು. ಎರಡು ನೂರ ಎಪ್ಪತ್ತು ಡಿಗ್ರಿ ಅಂದರೆ ನಾಲ್ಕನೇ ಮೂರು ಭಾಗ ಮಕ್ಕಳೇ. ಹಾಗಾದರೆ ಗಡಿಯಾರದ ಮುಳ್ಳು ಎಲ್ಲಿಗೆ ನಿಲ್ಲುತ್ತೆ ಮಕ್ಕಳೇ? ಗಡಿಯಾರದ ಮುಳ್ಳು ಎರಡಕ್ಕೆ ನಿಲ್ಲುತ್ತದೆ. ನಂತರ ಪ್ರಶ್ನೆ ಮೂರನ್ನು ಗಮನಿಸಿ. ಈ ಕೆಳಗಿನಂತೆ ಮಾಡಿದಾಗ ಯಾವ ದಿಕ್ಕಿಗೆ ಮುಖ ಮಾಡಿ ನಿಲ್ಲುವಿರಿ? ನೋಡಿ ಮಕ್ಕಳೇ, ಇಲ್ಲಿ ದಿಕ್ಕುಗಳನ್ನು ಕೊಟ್ಟಿದ್ದಾರೆ. ಪೂರ್ವದಿಂದ ಪ್ರದಕ್ಷಿಣಾಕಾರವಾಗಿ ಎರಡನೇ ಒಂದು ಸುತ್ತು ಪರಿಭ್ರಮಣೆ ಹಾಕಿದಾಗ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಗಡಿಯಾರವನ್ನ ಗಮನಿಸ್ತೀರಲ್ವಾ ಮಕ್ಕಳೇ? ಗಡಿಯಾರದ ಮುಳ್ಳುಗಳು ಪ್ರದಕ್ಷಿಣಾಕಾರವಾಗಿ ಸುತ್ತುತ್ತವೆ ಮಕ್ಕಳೇ, ಈ ರೀತಿ, ಹೌದಲ್ವಾ? ಅಪ್ರದಕ್ಷಿಣಾಕಾರ ಅಂದ್ರೆ ಉಲ್ಟಾ ಮಕ್ಕಳೇ, ಈ ರೀತಿ ಸುತ್ತೋದು. ಇಲ್ಲಿ ಏನ್ ಕೇಳಿದಾರೆ ಅಂದ್ರೆ ಪೂರ್ವದಿಂದ ಪ್ರದಕ್ಷಿಣಾಕಾರವಾಗಿ ಎರಡನೇ ಒಂದು ಸುತ್ತು ಪರಿಭ್ರಮಣೆ ಹಾಕಿದಾಗ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಅಂದ್ರೆ ಪೂರ್ವದಿಂದ, ನೋಡಿ ಮಕ್ಕಳೇ ದಿಕ್ಕುಗಳನ್ನ ಗಮನಿಸಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಮಕ್ಕಳೇ.
ಪೂರ್ವದಿಂದ ಪ್ರಾರಂಭವಾಗಿ ಅಂದರೆ ಇಲ್ಲಿಂದ ಪ್ರಾರಂಭವಾಗುತ್ತೆ ಮಕ್ಕಳೇ. ಪೂರ್ವದಿಂದ ಪ್ರಾರಂಭವಾಗಿ ಅರ್ಧ ಸುತ್ತು ಅಂದರೆ ಎರಡನೇ ಒಂದು ಸುತ್ತು ಅಂದರೆ ಅರ್ಧ ಮಕ್ಕಳೇ. ಅರ್ಧ ಅಂದರೆ ತೊಂಬತ್ತು ಪ್ಲಸ್ ತೊಂಬತ್ತು ಮಕ್ಕಳೇ. ಇಲ್ಲಿ ನೋಡಿ, ಇದು ತೊಂಬತ್ತು ಡಿಗ್ರಿ, ಇದು ತೊಂಬತ್ತು ಡಿಗ್ರಿ ಅಂದರೆ ನೂರ ಎಂಬತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ನೂರ ಎಂಬತ್ತು ಡಿಗ್ರಿ ಅಂದರೆ ಎರಡನೇ ಒಂದು ಭಾಗ ಮಕ್ಕಳೇ. ಹಾಗಾದರೆ ಪಶ್ಚಿಮಕ್ಕೆ ಮುಖ ಮಾಡುತ್ತೇವೆ. ಇಲ್ಲಿಂದ ಇಲ್ಲಿಗೆ ಪಶ್ಚಿಮಕ್ಕೆ ನಾವು ಮುಖ ಮಾಡ್ತೇವೆ ಮಕ್ಕಳೇ, ಹೌದಲ್ವಾ? ಇಲ್ಲಿ ಕೇಳಿದರೆ ಯಾವ ದಿಕ್ಕಿಗೆ ಮುಖ ಮಾಡಿ ನಿಲ್ಲುವಿರಿ ಅಂತ. ಪೂರ್ವದಿಂದ ಪ್ರದಕ್ಷಿಣಾಕಾರವಾಗಿ ಅರ್ಧ ಸುತ್ತು ಪರಿಭ್ರಮಣೆ ಹಾಕಿದಾಗ ಪಶ್ಚಿಮಕ್ಕೆ ಮುಖ ಮಾಡಿ ನಿಲ್ತೇವೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಬಿ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಪೂರ್ವದಿಂದ ಪ್ರದಕ್ಷಿಣಾಕಾರವಾಗಿ ಒಂದು ಅರ್ಧ ಸುತ್ತು ಪರಿಭ್ರಮಣೆ ಹಾಕಿದಾಗ ನೋಡಿ ಮಕ್ಕಳೇ, ಪೂರ್ವದಿಂದ ಪುನಃ ಪೂರ್ವಕ್ಕೆ ಬಂದ್ರೆ ಒಂದು ಸುತ್ತು ಮಕ್ಕಳೇ. ನಂತರ ಪೂರ್ವದಿಂದ ಮತ್ತೆ ಅರ್ಧ ಸುತ್ತು ಅಂದ್ರೆ ಮತ್ತೆ ಪಶ್ಚಿಮಕ್ಕೆ ಬರುತ್ತೆ ಮಕ್ಕಳೇ. ಪೂರ್ವದಿಂದ ನಾವು ಒಂದು ಅರ್ಧ ಸುತ್ತು ಸುತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಪುನಃ ನಾವು ಪಶ್ಚಿಮಕ್ಕೆ ಮುಖ ಮಾಡ್ತೀವಿ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಇಲ್ಲಿಂದ ಒಂದು ಪರಿಭ್ರಮಣೆ ಮಕ್ಕಳೇ, ನಂತರ ಮತ್ತೆ ಅರ್ಧ ಸುತ್ತು ಅಂದ್ರೆ ಮತ್ತೆ ಇಲ್ಲಿಂದ ಇಲ್ಲಿಗೆ ಅರ್ಧ ಸುತ್ತು ಆಗುತ್ತೆ ಮಕ್ಕಳೇ. ಅರ್ಧ ಸುತ್ತು ಅಂದ್ರೆ ತೊಂಬತ್ತು ಡಿಗ್ರಿ ಪ್ಲಸ್ ತೊಂಬತ್ತು ಡಿಗ್ರಿ ಆಗುತ್ತೆ. ನಂತರ ಸಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಪಶ್ಚಿಮದಿಂದ ಅಪ್ರದಕ್ಷಿಣಾಕಾರವಾಗಿ ನಾಲ್ಕನೇ ಮೂರು ಸುತ್ತು ಪರಿಭ್ರಮಣೆ ಹಾಕಿದಾಗ ನೋಡಿ ಮಕ್ಕಳೇ, ನಾಲ್ಕನೇ ಮೂರು ಸುತ್ತು ಅಂತಂದ್ರೆ ನಿಮಗೆ ಗೊತ್ತಾಗಬೇಕು ಎರಡು ನೂರ ಎಪ್ಪತ್ತು ಡಿಗ್ರಿ ಅಂತ. ಅಂದ್ರೆ ಅಲ್ಲಿ ಮೂರು ತೊಂಬತ್ತು ಡಿಗ್ರಿಗಳು ಬರ್ತವೆ ಮಕ್ಕಳೇ, ಹೌದಲ್ವಾ? ಇಲ್ಲಿ ನೋಡಿ ಮಕ್ಕಳೇ, ಪಶ್ಚಿಮದಿಂದ ಅಪ್ರದಕ್ಷಿಣವಾಗಿ, ಪ್ರದಕ್ಷಿಣಾಕಾರ ಅಂದ್ರೆ ಈ ರೀತಿ ಸುತ್ತೋದು ಮಕ್ಕಳೇ, ಅಪ್ರದಕ್ಷಿಣಾಕಾರ ಅಂದ್ರೆ ಈ ರೀತಿ ಉಲ್ಟಾ ಸುತ್ತೋದಕ್ಕೆ ಅಪ್ರದಕ್ಷಿಣಾಕಾರ ಅಂತ ಹೇಳ್ತೀವಿ ಮಕ್ಕಳೇ. ಹಾಗಾದ್ರೆ ಪಶ್ಚಿಮದಿಂದ ಅಪ್ರದಕ್ಷಿಣಾಕಾರವಾಗಿ ನಾಲ್ಕನೇ ಮೂರು ಸುತ್ತು ಅಂದ್ರೆ ನಾಲ್ಕನೇ ಮೂರು ಸುತ್ತು ಅಂದ್ರೆ ನಿಮಗೆ ಗೊತ್ತಾಗಬೇಕು ಎರಡು ನೂರ ಎಪ್ಪತ್ತು ಡಿಗ್ರಿ ಅಂತ. ಅಂದ್ರೆ ತೊಂಬತ್ತು ಪ್ಲಸ್ ತೊಂಬತ್ತು ಪ್ಲಸ್ ತೊಂಬತ್ತು ಬರುತ್ತೆ ಮಕ್ಕಳೇ. ಹಾಗಾದ್ರೆ ನೋಡಿ, ಪಶ್ಚಿಮದಿಂದ ದಕ್ಷಿಣಕ್ಕೆ ತೊಂಬತ್ತು ಡಿಗ್ರಿ, ದಕ್ಷಿಣದಿಂದ ಪೂರ್ವಕ್ಕೆ ತೊಂಬತ್ತು ಡಿಗ್ರಿ, ಪೂರ್ವದಿಂದ ಉತ್ತರಕ್ಕೆ ತೊಂಬತ್ತು ಡಿಗ್ರಿ, ಆಗ ನಾಲ್ಕನೇ ಮೂರು ಸುತ್ತು ಆಗುತ್ತೆ ಮಕ್ಕಳೇ. ಹಾಗಾದ್ರೆ ಪಶ್ಚಿಮದಿಂದ ಅಪ್ರದಕ್ಷಿಣವಾಗಿ ನಾಲ್ಕನೇ ಮೂರು ಸುತ್ತು ಪರಿಭ್ರಮಣೆ ಹಾಕಿದಾಗ ಉತ್ತರಕ್ಕೆ ಮುಖ ಮಾಡುತ್ತೇವೆ. ಡಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ದಕ್ಷಿಣದಿಂದ ಪೂರ್ಣ ಪರಿಭ್ರಮಣೆಯಾಗಿ ತಿರುಗಿದಾಗ, ಪೂರ್ಣ ಪರಿಭ್ರಮಣೆ ಅಂದ್ರೆ ಅಲ್ಲಿ ಮುನ್ನೂರ ಅರವತ್ತು ಡಿಗ್ರಿ ಬರುತ್ತೆ ಮಕ್ಕಳೇ, ಹೌದಲ್ವಾ? ನೋಡಿ, ದಕ್ಷಿಣದಿಂದ ಅಂತ ಕೊಟ್ಟಿದ್ದಾರೆ. ದಕ್ಷಿಣದಿಂದ ಪೂರ್ಣ ಪರಿಭ್ರಮಣೆ ಅಂದ್ರೆ ಒಂದು ಪರಿಭ್ರಮಣೆ ಅಂದ್ರೆ ಮುನ್ನೂರ ಅರವತ್ತು ಡಿಗ್ರಿ. ಇಲ್ಲಿಂದ ಪ್ರಾರಂಭವಾದ್ರೆ ಮತ್ತೆ ಅದೇ ದಿಕ್ಕಿಗೆ ಬರುತ್ತೆ ಮಕ್ಕಳೇ. ದಕ್ಷಿಣದಿಂದ ಪೂರ್ಣ ಪರಿಭ್ರಮಣೆಯಾಗಿ ತಿರುಗಿದಾಗ ಪುನಃ ದಕ್ಷಿಣಕ್ಕೆ ಮುಖ ಮಾಡ್ತೀವಿ ಮಕ್ಕಳೇ, ಹೌದಲ್ವಾ? ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಕೆಳಗೆ ನೀಡಿದ ದಿಕ್ಕಿನಲ್ಲಿ ನಿಂತು ಸುತ್ತಿದರೆ ಪರಿಭ್ರಮಣೆಯ ಎಷ್ಟು ಭಾಗವನ್ನು ಕ್ರಮಿಸುವಿರಿ? ಇಲ್ಲೂ ಸಹ ದಿಕ್ಕುಗಳನ್ನ ಗಮನಿಸಿ ಮಕ್ಕಳೇ.
ಎ ಪೂರ್ವದಿಂದ ಪ್ರದಕ್ಷಿಣೆಯಾಗಿ ಉತ್ತರಕ್ಕೆ ತಿರುಗಿದಾಗ, ಪೂರ್ವದಿಂದ ಪ್ರದಕ್ಷಿಣೆಯಾಗಿ ಉತ್ತರಕ್ಕೆ ತಿರುಗಿದಾಗ ಎಷ್ಟು ಭಾಗ ಕ್ರಮಿಸ್ತೀವಿ ಅನ್ನೋದನ್ನ ನೀವು ಭಿನ್ನರಾಶಿಯಲ್ಲಿ ಬರೀಬೇಕು ಮಕ್ಕಳೇ. ನೋಡಿ, ಇಲ್ಲಿಂದ ಪ್ರಾರಂಭವಾದರೆ ಇಲ್ಲಿಂದ ಇಲ್ಲಿಗೆ ತೊಂಬತ್ತು ಡಿಗ್ರಿ, ಇಲ್ಲೊಂದು ತೊಂಬತ್ತು ಡಿಗ್ರಿ, ಇಲ್ಲಿಂದ ಇಲ್ಲಿಗೆ ತೊಂಬತ್ತು ಡಿಗ್ರಿ, ತೊಂಬತ್ತು ಪ್ಲಸ್ ತೊಂಬತ್ತು ಪ್ಲಸ್ ತೊಂಬತ್ತು ಎರಡು ನೂರ ಎಪ್ಪತ್ತು ಡಿಗ್ರಿ ಅಂದರೆ ಮುಕ್ಕಾಲು ಭಾಗ. ಮುಕ್ಕಾಲು ಭಾಗ ಅಂದರೆ ನಾಲ್ಕನೇ ಮೂರು ಭಾಗ, ನಾಲ್ಕನೇ ಮೂರು ಭಾಗ ಪರಿಭ್ರಮಣೆ ಆಗುತ್ತದೆ. ನಂತರ ಬಿ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ದಕ್ಷಿಣದಿಂದ ಪ್ರದಕ್ಷಿಣೆಯಾಗಿ ಪೂರ್ವಕ್ಕೆ ತಿರುಗಿದಾಗ, ನೋಡಿ ಮಕ್ಕಳೇ, ಈ ದಿಕ್ಕುಗಳನ್ನು ಗಮನಿಸಿ. ದಕ್ಷಿಣದಿಂದ ಪ್ರಾರಂಭವಾಗಿ ಅಂದರೆ ದಕ್ಷಿಣದಿಂದ ಪ್ರದಕ್ಷಿಣೆಯಾಗಿ ಪೂರ್ವಕ್ಕೆ ತಿರುಗಿದಾಗ, ದಕ್ಷಿಣದಿಂದ ಪಶ್ಚಿಮಕ್ಕೆ ತೊಂಬತ್ತು ಡಿಗ್ರಿ, ಪಶ್ಚಿಮದಿಂದ ಉತ್ತರಕ್ಕೆ ತೊಂಬತ್ತು ಡಿಗ್ರಿ, ಉತ್ತರದಿಂದ ಪೂರ್ವಕ್ಕೆ ತೊಂಬತ್ತು ಡಿಗ್ರಿ. ಹಾಗಾದ್ರೆ ಎಷ್ಟಾಯಿತು ಮಕ್ಕಳೇ? ಎರಡು ನೂರ ಎಪ್ಪತ್ತು ಡಿಗ್ರಿ ಆಯಿತು. ಎರಡು ನೂರ ಎಪ್ಪತ್ತು ಡಿಗ್ರಿ ಅಂದರೆ ಮುಕ್ಕಾಲು ಭಾಗ, ಅಂದರೆ ನಾಲ್ಕನೇ ಮೂರು ಭಾಗ ಮಕ್ಕಳೇ, ನಾಲ್ಕನೇ ಮೂರು ಭಾಗ ಪರಿಭ್ರಮಣೆ ಆಗುತ್ತದೆ. ನಂತರ ಸಿ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ಪಶ್ಚಿಮದಿಂದ ಪ್ರದಕ್ಷಿಣೆಯಾಗಿ ಪೂರ್ವಕ್ಕೆ ತಿರುಗಿದಾಗ, ಗಮನಿಸಿ ಮಕ್ಕಳೇ, ಪಶ್ಚಿಮದಿಂದ ಪ್ರಾರಂಭವಾಗಿ ಇಲ್ಲಿಂದ ಮಕ್ಕಳೇ ಪಶ್ಚಿಮದಿಂದ ಪ್ರದಕ್ಷಿಣೆಯಾಗಿ ಪೂರ್ವಕ್ಕೆ ತಿರುಗಿದಾಗ ಇಲ್ಲಿಂದ ಇಲ್ಲಿಗೆ ಎಷ್ಟಾಯಿತು ಮಕ್ಕಳೇ? ಅರ್ಧ ಮಕ್ಕಳೇ. ಅಂದರೆ ಪಶ್ಚಿಮದಿಂದ ಉತ್ತರಕ್ಕೆ ತೊಂಬತ್ತು, ಉತ್ತರದಿಂದ ಪೂರ್ವಕ್ಕೆ ತೊಂಬತ್ತು, ತೊಂಬತ್ತು ಪ್ಲಸ್ ತೊಂಬತ್ತು ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ನೂರ ಎಂಬತ್ತು ಡಿಗ್ರಿ ಅಂದರೆ ಅರ್ಧ ಭಾಗ ಮಕ್ಕಳೇ, ಅಂದರೆ ಎರಡನೇ ಒಂದು ಭಾಗ, ಎರಡನೇ ಒಂದು ಭಾಗ ಪರಿಭ್ರಮಣೆ ಆಗುತ್ತದೆ. ಐದನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಗಡಿಯಾರದ ಗಂಟೆ ಮುಳ್ಳು ಕೆಳಗಿನಂತೆ ಚಲಿಸಿದಾಗ ಎಷ್ಟು ಲಂಬಕೋನಗಳನ್ನು ಉಂಟು ಮಾಡಿ ತಿರುಗುತ್ತದೆ ಎಂಬುದನ್ನು ಕಂಡು ಹಿಡಿಯಿರಿ. ನೋಡಿ ಮಕ್ಕಳೇ, ತುಂಬಾನೇ ಸುಲಭ ಇದೆ. ಸರಿಯಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಈ ಲೆಕ್ಕಗಳನ್ನು ಮಾಡೋದು ತುಂಬಾನೇ ಸುಲಭ. ಎ ನೋಡಿ ಮಕ್ಕಳೇ, ಮೂರರಿಂದ ಆರು. ನೋಡಿ ಮಕ್ಕಳೇ, ಈ ರೀತಿ ಗಡಿಯಾರವನ್ನ ಬಿಡಿಸಿಕೊಳ್ಳಿ. ಗಡಿಯಾರದ ಗಂಟೆ ಮುಳ್ಳು ಇಲ್ಲಿ ಕೊಟ್ಟಿದಾರಲ್ವಾ ಮಕ್ಕಳೇ ಪ್ರಶ್ನೆ, ಈ ಪ್ರಶ್ನೆಯಂತೆ ಚಲಿಸಿದ್ರೆ ಎಷ್ಟು ಲಂಬಕೋನಗಳನ್ನ ಉಂಟು ಮಾಡ್ತವೆ ಅಂತಂದು ನೀವು ಗುರುತಿಸ್ಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಮೂರರಿಂದ ಆರು ಅಂತ ಕೊಟ್ಟಿದ್ದಾರೆ. ಗಂಟೆ ಮೂರರಿಂದ ಆರು ಗಂಟೆ. ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಗಂಟೆ, ಇಲ್ಲಿಂದ ಇಲ್ಲಿಗೆ ಒಂದು ಗಂಟೆ, ಇಲ್ಲಿಂದ ಇಲ್ಲಿಗೆ ಒಂದು ಗಂಟೆ, ಅಂದರೆ ಮೂರು ಗಂಟೆಗಳಿಗೆ ಒಂದು ಲಂಬಕೋನವಾಗುತ್ತೆ ಅಲ್ವಾ? ಅಂದರೆ ಮೂರರಿಂದ ನಾಲ್ಕಕ್ಕೆ ಮೂವತ್ತು ಡಿಗ್ರಿ, ನಾಲ್ಕರಿಂದ ಐದಕ್ಕೆ ಮೂವತ್ತು ಡಿಗ್ರಿ, ಐದರಿಂದ ಆರಕ್ಕೆ ಮೂವತ್ತು ಡಿಗ್ರಿ. ಮೂವತ್ತು ಪ್ಲಸ್ ಮೂವತ್ತು ಪ್ಲಸ್ ಮೂವತ್ತು ಎಷ್ಟಾಗುತ್ತೆ ಮಕ್ಕಳೇ? ತೊಂಬತ್ತು ಡಿಗ್ರಿ ಆಗುತ್ತೆ, ಹೌದಲ್ವಾ? ಮೂರರಿಂದ ಆರಕ್ಕೆ ತೊಂಬತ್ತು ಡಿಗ್ರಿ ಆಗುತ್ತೆ, ಅಂದರೆ ಒಂದು ಲಂಬಕೋನವಾಗುತ್ತೆ ಮಕ್ಕಳೇ, ಹೌದಲ್ವಾ? ಒಂದು ಲಂಬಕೋನವನ್ನು ಉಂಟು ಮಾಡುತ್ತೆ. ನಂತರ ಬಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎರಡರಿಂದ ಎಂಟು. ನೋಡಿ ಮಕ್ಕಳೇ, ಈ ಗಡಿಯಾರದಲ್ಲಿ ಮುಳ್ಳುಗಳನ್ನು ಗಮನಿಸಿ.
ಗಂಟೆ ಎರಡರಿಂದ ಎಂಟು ಗಂಟೆ ಮಕ್ಕಳೇ, ಎರಡರಿಂದ ಐದಕ್ಕೆ ಒಂದು ತೊಂಬತ್ತು ಡಿಗ್ರಿ ಆಗುತ್ತೆ. ನಂತರ ಐದರಿಂದ ಮೂರು ಗಂಟೆಗಳು ಮಕ್ಕಳೇ, ಐದನ್ನು ಬಿಟ್ಬಿಟ್ಟು ಕೌಂಟ್ ಮಾಡಿ ಮಕ್ಕಳೇ, ಒಂದು ಎರಡು ಮೂರು, ಇಲ್ಲೂ ಸಹ ತೊಂಬತ್ತು ಡಿಗ್ರಿ ಆಗುತ್ತೆ. ತೊಂಬತ್ತು ಪ್ಲಸ್ ತೊಂಬತ್ತು ಎಷ್ಟಾಗುತ್ತೆ? ಒಂದು ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಒಂದು ನೂರ ಎಂಬತ್ತು ಡಿಗ್ರಿ ಅಂದರೆ ಎರಡು ಲಂಬಕೋನಗಳಾಗ್ತವೆ ಮಕ್ಕಳೇ. ಇಲ್ಲೊಂದು ಲಂಬಕೋನ, ಇಲ್ಲೊಂದು ಲಂಬಕೋನ, ಎರಡು ಲಂಬಕೋನಗಳನ್ನು ಉಂಟು ಮಾಡುತ್ತದೆ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನಂತರ ಸಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಐದರಿಂದ ಹನ್ನೊಂದು ನೋಡಿ ಮಕ್ಕಳೇ, ಐದರಿಂದ ಐದು ಗಂಟೆಯಿಂದ ಹನ್ನೊಂದು ಗಂಟೆ ಮಕ್ಕಳೇ. ನೋಡಿ, ಐದರಿಂದ ಒಂದು ಎರಡು ಮೂರು, ಮೂರು ಗಂಟೆಗಳು ಅಂದರೆ ಇಲ್ಲಿ ತೊಂಬತ್ತು ಡಿಗ್ರಿ ಆಗುತ್ತೆ. ನಂತರ ಇದನ್ನು ಬಿಟ್ಬಿಟ್ಟು ಕೌಂಟ್ ಮಾಡಿ, ಒಂದು ಎರಡು ಮೂರು, ಇಲ್ಲಿಗೆ ತೊಂಬತ್ತು ಡಿಗ್ರಿ ಆಗುತ್ತೆ. ತೊಂಬತ್ತು ಪ್ಲಸ್ ತೊಂಬತ್ತು ಒಂದು ನೂರ ಎಂಬತ್ತು ಡಿಗ್ರಿ ಆಗುತ್ತೆ ಅಲ್ವಾ? ಹಾಗಾದರೆ ಇಲ್ಲಿ ಎಷ್ಟು ಲಂಬಕೋನಗಳು ಉಂಟಾಗಿವೆ ಮಕ್ಕಳೇ? ಎರಡು ಲಂಬಕೋನಗಳನ್ನು ಉಂಟು ಮಾಡುತ್ತದೆ. ನಂತರ ಡಿ ನೋಡಿ ಮಕ್ಕಳೇ, ಹತ್ತರಿಂದ ಒಂದು, ಹತ್ತು ಗಂಟೆಯಿಂದ ಒಂದು ಗಂಟೆಗೆ ನೋಡಿ ಮಕ್ಕಳೇ, ಇಲ್ಲಿಂದ ಇಲ್ಲಿಗೆ ಮೂವತ್ತು ಡಿಗ್ರಿ, ಹನ್ನೊಂದರಿಂದ ಹನ್ನೆರಡು ಮೂವತ್ತು ಡಿಗ್ರಿ, ಹನ್ನೆರಡರಿಂದ ಒಂದು ಮೂವತ್ತು ಡಿಗ್ರಿ, ಮೂವತ್ತು ಪ್ಲಸ್ ಮೂವತ್ತು ಪ್ಲಸ್ ಮೂವತ್ತು ಎಷ್ಟಾಗುತ್ತೆ? ತೊಂಬತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ಹಾಗಾದರೆ ಇಲ್ಲಿ ಎಷ್ಟು ಲಂಬಕೋನಗಳಿವೆ ಮಕ್ಕಳೇ? ಒಂದು ಲಂಬಕೋನ. ಹತ್ತರಿಂದ ಒಂದಕ್ಕೆ ಒಂದು ಲಂಬಕೋನವನ್ನು ಉಂಟು ಮಾಡುತ್ತದೆ. ನಂತರ ಈ ನೋಡಿ ಮಕ್ಕಳೇ, ಹನ್ನೆರಡರಿಂದ ಒಂಬತ್ತು, ಹನ್ನೆರಡು ಗಂಟೆಯಿಂದ ಒಂಬತ್ತು ಗಂಟೆಗೆ ನೋಡಿ ಮಕ್ಕಳೇ, ಇಲ್ಲಿಂದ ಇಲ್ಲಿಗೆ ಒಂದು ಲಂಬಕೋನ, ಇಲ್ಲಿಂದ ಇಲ್ಲಿಗೆ ಒಂದು ಲಂಬಕೋನ, ಇಲ್ಲಿಂದ ಇಲ್ಲಿಗೆ ಒಂದು ಲಂಬಕೋನ, ಒಂದು ಎರಡು ಮೂರು ಲಂಬಕೋನಗಳನ್ನು ನಾವು ನೋಡಬಹುದು, ಹೌದಲ್ವಾ? ಮೂರು ಲಂಬಕೋನಗಳನ್ನು ಉಂಟು ಮಾಡುತ್ತದೆ. ನಂತರ ಎಫ್ ಅನ್ನು ಗಮನಿಸಿ ಮಕ್ಕಳೇ, ಹನ್ನೆರಡರಿಂದ ಆರು, ಹನ್ನೆರಡರಿಂದ ಮೂರಕ್ಕೆ ಒಂದು ಲಂಬಕೋನ, ಮೂರರಿಂದ ಆರಕ್ಕೆ ಒಂದು ಲಂಬಕೋನ ಮಕ್ಕಳೇ. ಹಾಗಾದರೆ ಒಂದು ಎರಡು, ಎರಡು ಲಂಬಕೋನಗಳನ್ನು ಉಂಟು ಮಾಡುತ್ತದೆ. ನಂತರ ಆರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ, ನೀವು ಈ ಕೆಳಗೆ ಸೂಚಿಸಿದಂತೆ ತಿರುಗಿದಾಗ ಎಷ್ಟು ಲಂಬಕೋನಗಳನ್ನು ಪೂರೈಸುವಿರಿ? ನೋಡಿ ಮಕ್ಕಳೇ, ಇಲ್ಲಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ದಕ್ಷಿಣದಿಂದ ಪ್ರದಕ್ಷಿಣೆಯಾಗಿ ಪಶ್ಚಿಮಕ್ಕೆ ತಿರುಗಿದಾಗ, ಈ ದಿಕ್ಕುಗಳನ್ನು ಗಮನಿಸಿ ಮಕ್ಕಳೇ, ಈ ದಿಕ್ಕುಗಳನ್ನು ಸಹ ನೀವು ಸರಿಯಾಗಿ ಹಾಕೊಳ್ಬೇಕು. ಉತ್ತರದಿಂದ ಪೂರ್ವಕ್ಕೆ ಒಂದು ಲಂಬಕೋನ ಆಗುತ್ತೆ, ಪೂರ್ವದಿಂದ ದಕ್ಷಿಣಕ್ಕೆ ಒಂದು ಲಂಬಕೋನ ಆಗುತ್ತೆ, ದಕ್ಷಿಣದಿಂದ ಪಶ್ಚಿಮಕ್ಕೆ ಒಂದು ಲಂಬಕೋನ ಆಗುತ್ತೆ, ಪಶ್ಚಿಮದಿಂದ ಉತ್ತರಕ್ಕೆ ಒಂದು ಲಂಬಕೋನವಾಗುತ್ತೆ. ಅಂದ್ರೆ ಇಲ್ಲಿ ನಾಲ್ಕು ಲಂಬಕೋನಗಳನ್ನ ನೋಡಬಹುದು ಮಕ್ಕಳೇ. ಅಂದ್ರೆ ಮುನ್ನೂರ ಅರವತ್ತು ಡಿಗ್ರಿ ಅಂದ್ರೆ ಒಂದು ಪರಿಭ್ರಮಣೆಯನ್ನ ನಾವು ನೋಡಬಹುದು. ಪ್ರಾರಂಭವಾಗಿ ಪಶ್ಚಿಮಕ್ಕೆ ತಿರುಗಿದ್ರೆ ಇಲ್ಲಿ ಎಷ್ಟು ಲಂಬಕೋನಗಳನ್ನ ನಾವು ನೋಡಬಹುದು ಮಕ್ಕಳೇ? ಒಂದು ಲಂಬಕೋನ ಮಕ್ಕಳೇ. ದಕ್ಷಿಣದಿಂದ ಪಶ್ಚಿಮಕ್ಕೆ ಒಂದು ಲಂಬಕೋನವಾಗುತ್ತೆ, ಒಂದು ತೊಂಬತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ಒಂದು ಲಂಬಕೋನವನ್ನು ಪೂರೈಸಲಾಗಿದೆ.
ನಂತರ ನೋಡಿ ಬಿ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ಉತ್ತರದಿಂದ ಅಪ್ರದಕ್ಷಿಣೆಯಾಗಿ ಪೂರ್ವಕ್ಕೆ ತಿರುಗಿದಾಗ, ನೋಡಿ ಮಕ್ಕಳೇ, ಪ್ರದಕ್ಷಿಣಾಕಾರ ಅಂದ್ರೆ ಈ ರೀತಿ ಮಕ್ಕಳೇ, ಅಪ್ರದಕ್ಷಿಣೆ ಅಂದ್ರೆ ಈ ರೀತಿ ಉಲ್ಟಾ ಮಕ್ಕಳೇ. ಉತ್ತರದಿಂದ ಅಪ್ರದಕ್ಷಿಣೆಯಾಗಿ, ಉತ್ತರದಿಂದ ಅಪ್ರದಕ್ಷಿಣೆಯಾಗಿ ಪೂರ್ವಕ್ಕೆ ಅಂದ್ರೆ ಇಲ್ಲಿಗೆ ಮಕ್ಕಳೇ, ಇಲ್ಲಿ ಒಂದು ತೊಂಬತ್ತು ಡಿಗ್ರಿ, ಇಲ್ಲೊಂದು ತೊಂಬತ್ತು ಡಿಗ್ರಿ, ಇಲ್ಲೊಂದು ತೊಂಬತ್ತು ಡಿಗ್ರಿ, ಅಂದ್ರೆ ಮೂರು ತೊಂಬತ್ತು ಡಿಗ್ರಿಗಳು ಬಂದಿದಾವಲ್ವಾ? ಅಂದ್ರೆ ಮೂರು ಲಂಬಕೋನಗಳನ್ನ ಪೂರೈಸಲಾಗಿದೆ. ನಂತರ ಸಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಪಶ್ಚಿಮದಿಂದ ಪಶ್ಚಿಮಕ್ಕೆ ತಿರುಗಿದಾಗ, ನೋಡಿ ಮಕ್ಕಳೇ, ಪಶ್ಚಿಮದಿಂದ ಪ್ರಾರಂಭವಾಗಿ ಮತ್ತೆ ಪಶ್ಚಿಮಕ್ಕೆ ತಿರುಗಬೇಕು ಮಕ್ಕಳೇ. ನೋಡಿ, ಪಶ್ಚಿಮದಿಂದ ಪಶ್ಚಿಮಕ್ಕೆ ಅಂದ್ರೆ ಒಂದು ಪರಿಭ್ರಮಣೆ ಆಗುತ್ತೆ ಅಲ್ವಾ ಮಕ್ಕಳೇ? ಹಾಗಾದ್ರೆ ಒಂದು, ಎರಡು, ಮೂರು, ನಾಲ್ಕು ಲಂಬಕೋನಗಳನ್ನು ನಾವು ನೋಡಬಹುದು, ಹೌದಲ್ವಾ? ನಾಲ್ಕು ಲಂಬಕೋನಗಳನ್ನು ಪೂರೈಸಲಾಗಿದೆ. ನಂತರ ಡಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ದಕ್ಷಿಣದಿಂದ ಉತ್ತರಕ್ಕೆ ತಿರುಗಿದಾಗ, ನೋಡಿ ಮಕ್ಕಳೇ, ದಕ್ಷಿಣದಿಂದ ಉತ್ತರಕ್ಕೆ ತಿರುಗಿದಾಗ ಇಲ್ಲಿ ಒಂದು ಲಂಬಕೋನ, ಇಲ್ಲೊಂದು ಲಂಬಕೋನ, ತೊಂಬತ್ತು ಡಿಗ್ರಿ ಪ್ಲಸ್ ತೊಂಬತ್ತು ಡಿಗ್ರಿ ಬಂದಿದೆ ಅಲ್ವಾ? ಎರಡು ಲಂಬಕೋನಗಳು ಬಂದಿವೆ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನಂತರ ಏಳನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಗಡಿಯಾರದ ಗಂಟೆ ಮುಳ್ಳು ಕೆಳಗಿನ ಸಂದರ್ಭಗಳಲ್ಲಿ ಎಲ್ಲಿ ನಿಲ್ಲುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ ಮಕ್ಕಳೇ. ಇಲ್ಲಿ ಹೇಳಿಕೆಗಳನ್ನು ಸಹ ಕೊಟ್ಟಿದ್ದಾರೆ ಮಕ್ಕಳೇ. ಆ ಹೇಳಿಕೆಗೆ ತಕ್ಕಂತೆ ನೀವು ಗಡಿಯಾರದ ಮುಳ್ಳುಗಳನ್ನ ಹೊಂದಿಸ್ಬೇಕು ಮಕ್ಕಳೇ. ನೋಡಿ, ಆರರಿಂದ ಆರಂಭಿಸಿ ಒಂದಕ್ಕೆ ಲಂಬಕೋನದಷ್ಟು ತಿರುಗಿದಾಗ, ಆರರಿಂದ ಆರಂಭಿಸಿ ಒಂದು ಲಂಬಕೋನದಷ್ಟು ತಿರುಗಿದಾಗ ಅಂದ್ರೆ ಒಂದು ಲಂಬಕೋನ ಅಂದ್ರೆ ಆರು ಗಂಟೆಯನ್ನ ಬಿಟ್ಬಿಟ್ಟು ನಂತರ ಮೂರು ಗಂಟೆಯನ್ನ ಕೌಂಟ್ ಮಾಡಬೇಕು ಮಕ್ಕಳೇ. ಒಂದು, ಎರಡು, ಮೂರು, ಮೂರು ಗಂಟೆ ಆದ್ರೆ ಇಲ್ಲಿ ತೊಂಬತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ, ಹೌದಲ್ವಾ? ಹಾಗಾದ್ರೆ ನೋಡಿ ಮಕ್ಕಳೇ, ಆರರಿಂದ ಪ್ರಾರಂಭವಾದರೆ ಒಂದು ಲಂಬಕೋನಕ್ಕೆ ಎಷ್ಟಾಗುತ್ತೆ ಮಕ್ಕಳೇ? ಒಂಬತ್ತು ಗಂಟೆಗೆ ನಿಲ್ಲುತ್ತೆ ಅಲ್ವಾ ಮಕ್ಕಳೇ? ಹಾಗಾಗಿ ಹೀಗೆ ಬರೆಯಿರಿ, ಒಂಬತ್ತಕ್ಕೆ ನಿಲ್ಲುತ್ತದೆ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನಂತರ ಬಿ ಅನ್ನು ಗಮನಿಸಿ ಮಕ್ಕಳೇ. ಎಂಟರಿಂದ ಆರಂಭಿಸಿ ಎರಡು ಲಂಬಕೋನಗಳಷ್ಟು ತಿರುಗಿದಾಗ, ಎಂಟಕ್ಕೆ ಪ್ರಾರಂಭ ಮಾಡಿದ್ರೆ ಮಕ್ಕಳೇ, ಎಂಟಕ್ಕೆ ಪ್ರಾರಂಭ ಮಾಡಿ ಅದು ಎರಡು ಲಂಬಕೋನದಷ್ಟು ಅಂದರೆ ನೋಡಿ ಮಕ್ಕಳೇ ಈ ರೀತಿ ಬರುತ್ತೆ ಮಕ್ಕಳೇ. ಎರಡು ಲಂಬಕೋನದಷ್ಟು ಅಂದರೆ ಎರಡಕ್ಕೆ ಬರುತ್ತೆ ಮಕ್ಕಳೇ. ನೋಡಿ, ಎಂಟನ್ನು ಬಿಟ್ಬಿಟ್ಟು ಮೂರು ಗಂಟೆಯನ್ನು ಕೌಂಟ್ ಮಾಡಿ ಮಕ್ಕಳೇ. ಒಂದು, ಎರಡು, ಮೂರು, ಇಲ್ಲಿಗೆ ಒಂದು ಲಂಬಕೋನ. ನಂತರ ಇದನ್ನು ಬಿಡಿ ಮಕ್ಕಳೇ, ಒಂದು, ಎರಡು, ಮೂರು, ಮೂರು ಗಂಟೆಗೆ ಮತ್ತೊಂದು ಲಂಬಕೋನ. ಹಾಗಾದರೆ ಒಂದು, ಎರಡು ಲಂಬಕೋನಗಳಾಯಿತು ಮಕ್ಕಳೇ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ಎಂಟರಿಂದ ಆರಂಭಿಸಿ ಎರಡು ಲಂಬಕೋನಗಳಷ್ಟು ಅಂದರೆ ಎರಡಕ್ಕೆ ಬಂದು ಆ ಮುಳ್ಳು ನಿಲ್ಲುತ್ತೆ ಮಕ್ಕಳೇ. ನಂತರ ಸಿ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ಹತ್ತರಿಂದ ಆರಂಭಿಸಿ ಮೂರು ಲಂಬಕೋನಗಳಷ್ಟು ತಿರುಗಿದಾಗ, ಹತ್ತರಿಂದ ಪ್ರಾರಂಭಿಸಿ ಮಕ್ಕಳೇ, ಈ ಹತ್ತರಿಂದ ಪ್ರಾರಂಭಿಸಿ ಮೂರು ಲಂಬಕೋನಗಳು, ಇಲ್ಲಿಂದ ಇಲ್ಲಿಗೆ ಒಂದು ಲಂಬಕೋನ ಮಕ್ಕಳೇ, ಹೌದಲ್ವಾ? ನಂತರ ಇಲ್ಲಿಂದ ಇಲ್ಲಿಗೆ ಒಂದು ಲಂಬಕೋನ ಮಕ್ಕಳೇ, ನಂತರ ಇಲ್ಲಿಂದ ಇಲ್ಲಿಗೆ ಒಂದು ಲಂಬಕೋನ ಮಕ್ಕಳೇ. ಮೂರು ಗಂಟೆಗಳಿಗೆ ಒಂದು ಲಂಬಕೋನ ಆಗುತ್ತೆ. ನಂತರ ಮತ್ತೆ ಮೂರು ಗಂಟೆಗಳಿಗೆ ಒಂದು ಲಂಬಕೋನವಾಗುತ್ತೆ. ನೋಡಿ, ಇಲ್ಲಿಂದ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ, ಇದಕ್ಕೆ ಒಂದು ಲಂಬಕೋನ. ಇಲ್ಲಿಂದ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ, ಇಲ್ಲಿಗೆ ಒಂದು ಲಂಬಕೋನ. ಇಲ್ಲಿಂದ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ, ಇಲ್ಲಿಗೆ ಒಂದು ಲಂಬಕೋನವಾಗುತ್ತೆ. ಮೂರು ಲಂಬಕೋನಗಳು ಅಂತ ಹೇಳಿದ್ದಾರೆ ಮಕ್ಕಳೇ. ಹತ್ತರಿಂದ ಆರಂಭಿಸಿದ್ರೆ ಮೂರು ಲಂಬಕೋನಗಳೆಂದ್ರೆ ಎಷ್ಟಕ್ಕೆ ಬಂದು ಆ ಮುಳ್ಳು ನಿಲ್ಲುತ್ತೆ ಮಕ್ಕಳೇ? ಏಳಕ್ಕೆ ಬಂದು ಆ ಮುಳ್ಳು ನಿಲ್ಲುತ್ತೆ, ಹೌದಲ್ವಾ ಮಕ್ಕಳೇ? ನೋಡಿ, ಒಂದು ಲಂಬಕೋನ, ಎರಡು ಲಂಬಕೋನ, ಮೂರು ಲಂಬಕೋನ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನಂತರ ಡಿ ನೋಡಿ ಮಕ್ಕಳೇ, ಏಳರಿಂದ ಪ್ರಾರಂಭಿಸಿ ಎರಡು ಸರಳ ಕೋನಗಳಷ್ಟು ತಿರುಗಿದಾಗ. ನೋಡಿ ಮಕ್ಕಳೇ, ಏಳರಿಂದ ಪ್ರಾರಂಭವಾಗಿ ಒಂದು ಸರಳ ಕೋನ ಅಂದರೆ ನೂರ ಎಂಬತ್ತು ಡಿಗ್ರಿ ಅಲ್ವಾ ಮಕ್ಕಳೇ? ಏಳರಿಂದ ನೂರ ಎಂಬತ್ತು ಡಿಗ್ರಿ ಅಂದರೆ ತೊಂಬತ್ತು ಡಿಗ್ರಿ ಪ್ಲಸ್ ತೊಂಬತ್ತು ಡಿಗ್ರಿ ಬರಬೇಕು ಮಕ್ಕಳೇ. ಮೂರು ಗಂಟೆಗಳಿಗೆ ತೊಂಬತ್ತು ಡಿಗ್ರಿ ಆಗುತ್ತೆ. ನೋಡಿ, ಇಲ್ಲಿಂದ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ, ಇಲ್ಲಿಗೆ ತೊಂಬತ್ತು ಡಿಗ್ರಿ ಆಗುತ್ತೆ. ನಂತರ ಇಲ್ಲಿಗೆ ತೊಂಬತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ಅಂದರೆ ತೊಂಬತ್ತು ಪ್ಲಸ್ ತೊಂಬತ್ತು ಒಂದು ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಒಂದು ನೂರ ಎಂಬತ್ತು ಡಿಗ್ರಿ ಅಂದರೆ ಒಂದು ಸರಳ ಕೋನ ಆಗುತ್ತೆ. ಇಲ್ಲಿ ಎರಡು ಸರಳ ಕೋನ ಅಂತ ಕೇಳಿದ್ದಾರೆ ಮಕ್ಕಳೇ. ಏಳರಿಂದ ಒಂದಕ್ಕೆ ಒಂದು ಸರಳ ಕೋನ, ನಂತರ ಒಂದರಿಂದ ಮತ್ತೆ ತಿರ್ಗಾ ಏಳಕ್ಕೆ ಎರಡು ಸರಳ ಕೋನಗಳಾಗ್ತವೆ ಮಕ್ಕಳೇ. ಎರಡು ಸರಳ ಕೋನಗಳು ಅಂದರೆ ತೊಂಬತ್ತು ಪ್ಲಸ್ ತೊಂಬತ್ತು ಪ್ಲಸ್ ತೊಂಬತ್ತು ಪ್ಲಸ್ ತೊಂಬತ್ತು ಅಂದರೆ ಮುನ್ನೂರ ಅರವತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ಒಂದು ಸರಳ ಕೋನ ಅಂದರೆ ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಇಲ್ಲಿ ಎರಡು ಸರಳ ಕೋನ ಅಂತ ಕೇಳಿದರೆ ಎರಡು ಸರಳ ಕೋನ ಅಂತಂದ್ರೆ ಮುನ್ನೂರ ಅರವತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ, ಹೌದಲ್ವಾ? ಹಾಗಾದ್ರೆ ಇಲ್ಲಿಂದ ಪ್ರಾರಂಭಿಸಿದರೆ ಎರಡು ಸರಳ ಕೋನ ಅಂದರೆ ಆ ಮುಳ್ಳು ಬಂದು ಎಲ್ಲಿಗೆ ನಿಲ್ಲುತ್ತೆ ಮಕ್ಕಳೇ? ತಿರ್ಗಾ ಏಳಕ್ಕೆ ನಿಲ್ಲುತ್ತದೆ. ನೋಡಿ, ಏಳಕ್ಕೆ ನಿಲ್ಲುತ್ತದೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದ್ರೆ ಮಕ್ಕಳೇ, ಅಭ್ಯಾಸ ಐದು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳೇ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.